ಬಸವಣ್ಣವರು ಅದನ್ನೇ ಹೇಳಿದ್ರು ಹರಿವ ಹಾವಿಗೆ ಅಂಜೆ ಅಂತ ಹೇಳ್ತಾರೆ ಉರಿವ ನಾಲಿಗೆ ಗಂಜೆ ಅಂತ ಹೇಳ್ತಾರೆ ಇದೆಲ್ಲ ಹೇಳಿ ಲಿಸ್ಟ್ ಕೊಡ್ತಾರೆ ಒಂದಕ್ಕಂಜೆ ಒಂದಕ್ಕ ಕಳಕುವೆ ಅಂತ ಪರ ಸ್ತ್ರೀಗೆ ಪರ ದನಕ್ಕೆ ಅಂತ ಇಫ್ ಯು ರಿಮೂವ್ ದಾಟ್ ಹಾಫ್ ಅ ಫೈವ್ ಗಾನ್ ಹಾಫ್ ಇನ್ ಫೈವ್ ಪೀಸಾನ್ ಎನಿ ಅದರ್ ಪ್ರಾವಿಷನ್ಸ್ ಅಪರಾಧ ನಡೆಯೋದು ಎರಡೇ ಕಾರಣಕ್ಕಾಗಿ ಒಂದು ಹೆಣ್ಣಿಗಾಗಿ ಒಂದು ಮಣ್ಣಿಗಾಗಿ ಪೋಕ್ಸೋ ಗಿಕ್ಸೋ ಎಲ್ಲ ಇದೆಲ್ಲ ಅವೆಲ್ಲ ನೋಡ್ಕೋತೀನಿ ಮಣ್ಣಿಗಾಗಿಂದ್ರೆ ಸುಮ್ನೆ ಆ ಕಡೆ ಬಳ್ಳಾರಿ ಕಡೆ ತಿರುಗಿದ್ರೆ ಸಾಕು ಇಟ್ ಬಟ್ ಮಣ್ಣಿಗಾಗಿ ಅನ್ನೋದಕ್ಕೆ ವೈಡರ್ ಕಾನೋಟೇಶನ್ ಇದೆ ಹ್ಯೂಮನ್ ರೈಟ್ಸ್ ನಗಡೆಗೆ ವಿ ಆರ್ ಆಲ್ಸೋ ಸಿಗ್ನೇಟ್ರಿ ಟು ದಿ ಹ್ಯೂಮನ್ ರೈಟ್ಸ್ ಇಡೀ ವೆಲ್ತ್ ಏನಿದೆ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು ಪ್ರಪಂಚದಲ್ಲಿರ್ತಕ್ಕಂಥ ಅಷ್ಟು ವೆಲ್ತ್ ಆ ವೆಲ್ತ್ ನ ಯು ಕ್ಯಾನ್ ಓನ್ಲಿ ಡಿರೈವ್ ಇಟ್ ಫ್ರಮ್ ದಿ ಮದರ್ ನಥಿಂಗ್ ಮೋರ್ ಸೊ ಮಣ್ಣು ಅಂತಂದ್ರೆ ಬರೇ ಸಾಯಿಲ್ ಅಂತ ಅನ್ನೋ ಕಿತ್ಕೋಬಾರ್ದು ಇಟ್ ಈಸ್ ಡಿರೈವ್ ಫ್ರಮ್ ದಿಸ್ ಮದರ್ ಅರ್ಥ ಈಗ ರಷ್ಯಾ ಉಕ್ರೇನು ಜಗಳ ರಿತಿಯಂಗೋಸ್ಕರ ಒದ್ದಾಡ್ತಾ ಇದೆ ಅಂಡ್ ಆಯಿಲ್ಗೋಸ್ಕರ ಒದ್ದಾಡ್ತಾ ಅದಕ್ಕೆ ಹೇಳಿದ್ರು ಬಹಳ ಹಿಂದೆ ಕೆಲವರು ದಾರ್ಶನಿಕರು ಮುಂದೆ ಎಲ್ಲ ಯುದ್ಧಗಳು ಭೂಮಿಗಾಗಲ್ಲ ನೀರ್ಗಾಗುತ್ತೆ ಅಂತ ವಿರ್ ಸೀಯಿಂಗ್ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ಟಿ ಟೂ ಎಡಿಶನ್ ಫ್ರಮ್ ದಿ ಬಾಂಬೆ ಹೈಕೋರ್ಟ್ Man goes, uh, somebody is invited to his house, his friend is invited for the food. To fetch the water, the friend goes to the, uh, you know, both the friends were chit chatting. The wife of the friend goes to fetch the water from the public tap. There was some delay, and this lady may, might have, I do not know, might have crossed the queue and then wanted to fetch a you know, small pot of water. Something happened. So, the uh, scuffle started, and this friend who was invited for the lunch or dinner goes there and inter intervenes. That fellow got raged and puts a knife into his stomach, and he dies. This is the case. china two, for a pot of water. So, things are not. இன்மேலாட்டை ஆக நீர் நோடத்தீவல் இன்டர்ஸ்டேஸ்பூர் சோ மச் டெம் ஆஃப் தி ஜுஷரீஸ் ஸ்பெண்ட் இன் அன்வாண்ட் அன்வாண்ட் பிகாஸ் பீப்பல் ஆர் ஆஃப் நேச்சர் இவுகளெல்லாம் கமன்கொண்ட ಹೆಣ್ಣಿಗಾಗಿ ಮತ್ತು ಮಣ್ಣಿಗಾಗಿ ಅನ್ನೋದು ಅಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ ಅದನ್ನ ಎರಡನ್ನ ತಪ್ಪಿಸ್ಬೇಕು ಅಂತನ್ಬಿಟ್ಟು ಅಂತ ಅದನ್ನ ಹೇಳಿದ್ರು ಯಾರು ಬಸವಣ್ಣನವರು ಟ್ವೆಲ್ತ್ ಸೆಂಚುರಿನಲ್ಲಿ ಒಂದಕ್ಕಂಜೆ ಒಂದಕ್ಕ ಕಳಕುವೆ ಪರಸ್ತ್ರೀಗೆ ಪರಧನಕ್ಕೆ ಸೊ ಇಫ್ ಯು ರಿಮೂವ್ ದ್ಯಾಟ್ ಆಟೋಮ್ಯಾಟಿಕಲಿ ಒನ್ ಕ್ಯಾನ್ ಹ್ಯಾವ್ ಎ ಪೀಸ್ಫುಲ್ ಲೈಫ್ ಬಟ್ ಆಗಲ್ವಾಡ ಹಂಗೇನಾರು ಆದರೆ ಮೊದಲು ನೀವು ನಿರುದ್ಯೋಗಿಗಳು ನಂತರ ನಾನು ஐ டோன்ட் மைண்ட் ஐ டோண்ட் மைண்ட் அக்ஸெப்டிங் தட சிச்சுஷன் அட் தி காஸ்ட் ஆஃப் மை அன்எம்ப்ளாய்மெண்ட் லெட் தி ங்ஸ் பி பிர நார்மல்சி பீஸ் அண்ட் ட்ராங்விலிட்டி பிரிவேல் ஓவர் தி கண்ட்ரி அட் தி காஸ்ட் ஆஃப் மை அன்எம்ப்ளாய்மெண்ட் ஐ ஆம் பிரிப்பேர் டூ டேக் இட் யு மி யு மெ நோங்கிங் எங்கோ ஆகல அதுக்கு மனுஸ்மத்தினா அபராத அந்த ஏன் அன்னதான் டிஃபைன் You may be surprised. We have the code of criminal procedure. We have Indian Penal Code, other penal laws. None of those penal laws define crime. That is the fate of our country. Crime always define ugly law. We borrowed what the Britishers did Then they should know it and They were not knowing. Their own jurist. ಕೆನ್ನಿ ಅಂತ ನಮ್ಮ ಲೈಬ್ರರಿ ಪುಸ್ತಕ ಇದೆ ಪ್ಲೀಸ್ ಬುಗೋ ದೇರ್ ಅಂಡ್ ಸಿ ಕೆನ್ನಿಸ್ ಈಸ್ ಔಟ್ ಲೈನ್ಸ್ ಆಫ್ ಕ್ರಿಮಿನಲ್ ಲಾ ಅಂತ ಇಟ್ಸ್ ವಂಡರ್ಫುಲ್ ಬುಕ್ ಶುಡ್ ರೀಡ್ ಐ ರೆಡ್ ಇಟ್ ಮೆನಿ ಟೈಮ್ಸ್ ಬಿಕಾಸ್ ನಮ್ಗೆ ಪ್ರಾಕ್ಟೀಸ್ ಕಡಿಮೆ ಇತ್ತಲ್ಲ ಕ್ರಿಮಿನಲ್ ಸೈಡ್ ನಲ್ಲಿ ಸಿವಿಲ್ ಆಫೀಸ್ ತಾನೆ ಸೊ ಲೆಟ್ ಮಿ ನಾಟ್ ಕಮಿಟ್ ಎನಿ ಮಿಸ್ಟೇಕ್ ಕಾನ್ಸೆಪ್ಷಲಿ ಅಂತ ಐ ರೆಡ್ ಬುಕ್ ಮೆನಿ ಟೈಮ್ಸ್ ಸೊ ಕೆನ್ನಿಸ್ ಔಟ್ಲೈನ್ಸ್ ಆಫ್ ಕ್ರಿಮಿನಲ್ ಲಾ ನಲ್ಲಿ ಬರೀತಾರೆ ಅಟ್ ದಿ ಅಡ್ವೆಂಟ್ ಆಫ್ ದಿ ಫೋರ್ಟ್ ಸೆಂಚುರಿ ಅಂದ್ರೆ ಹದಿನಾಲ್ಕನೇ ಶತಮಾನದ ಉಗಮದ ಹೊತ್ತಿಗೆ ಅವರಿಗೆ ಈ ಕ್ರೈಮ್ ಅನ್ನೋದೇನು ಅನ್ನೋದು ಗೊತ್ತಿರ್ಲಿಲ್ಲ ಅಂತಡಿ ಕ್ರಿಯೇಟಿಂಗ್ ಪ್ರಾಬ್ಲಮ್ ರಿಸಲ್ಟಿಂಗ್ ಇನ್ ಲಾಸ್ ಅಂತ ದಿಸ್ ಹೇ ಸಿ ಐಡಿಯಾಟಿವ್ ಫಾರ್ಮ್ ಆಫ್ ದಿ ಕ್ರೈಮ್ ನೋನ್ ಟು ದೆಮ್ ಓನ್ಲಿ ಇನ್ ದಿ ಅಡ್ವೆಂಟ್ ಆಫ್ ಫೋರ್ಟೀನ್ ಸೆಂಚುರಿ ಕೇವಲ ಆರು ಏಳು ಶತಮಾನಗಳ ಹಿಂದೆ ಹಿಂದೆ ಅವ್ರಿಗೆ ಇದರದೊಂದು ಹೇಸಿ ಐಡಿಯಾ ಬಂದಿತ್ತು ಅಂತ ಅಥವಾ ಎಂಟ್ನೂರ್ ಇಟ್ಕೊಳ್ಳಿ ಎಂಟ್ನೂರು ವರ್ಷದ ಕೆಳಗಡೆಗೆ ಅವ್ರಿಗೆ ಈ ಒಂದು ಹೇಸಿ ಐಡಿಯಾ ಇತ್ತು ನಾಟ್ ಕ್ಲಿಯರ್ ಸೊ ದೇರ್ ಫೋರ್ ದೇ ಕುಡ್ ನಾಟ್ ಡಿಫೈನ್ ಕ್ರೈಮ್ ಸಬ್ಸಿಕ್ವೆಂಟ್ಲಿ ಅವ್ರದ್ದು ಅಮೆಂಡ್ ಗಳಾಯಿತು ಕಾನೂನುಗಳೆಲ್ಲ ಅಮೆಂಡ್ ಆಯಿತು ಎಲ್ಲ ತೆಗೆದುಕೊಂಡ್ರು ಕಲೋನಿಯಲ್ ಸಿಸ್ಟಮ್ ಅಂತ ಬಂದಾಗ ತಮ್ಮೂರಲ್ಲಿ ಏನಿತ್ತು ಅದನ್ನ ತೊಂಬ ನಮ್ಮ ತಲೆ ಮೇಲೆ ಹೇರಿದ್ರು ಮೆಜಾರಿಟಿ ಆಫ್ ದಿ ಪೀನಲ್ ಪ್ರಾವಿಷನ್ಸ್ ವೆನ್ ದಿ ಇಟ್ ಬ್ರಿಟಿಷರ್ ಓನ್ಲಿ ಟು ಪ್ರೊಟೆಕ್ಟ್ ದೆಮ್ ನಾಟ್ ಟು ಪ್ರೊಟೆಕ್ಟ್ ಅಸ್ ದಿ ರಿಯಾಲಿಟಿ ಹೌ ಫಾಸ್ಟ್ ಯು ರಿಯಲೈಸ್ ದಿಸ್ ದಿ ಸೊಸೈಟಿ ವಿಲ್ ಬಿ ವೆರಿ ಗುಡ್ ಸೊ ನಾವೇನ್ ಮಾಡ್ಕೊಂಡ್ರಿ ಈಗಿನ ಕಾಲಕ್ಕೆ ತಕ್ಕನಂಗೆ ಕೆಲವು ಮಾರ್ಪಾಡುಗಳ್ ಮಾಡ್ಕೊಂಡ್ರಿ ತಿರ್ಗಾ ಇದ್ರ ಬಗ್ಗೆ ಗಮನ ವಹಿಸ್ಲಿಲ್ಲ In contrast to that, earlier to the Mughal invasion, earlier to the Britishers coming over, and all other countries coming over and invading us, there was civilization here. And what was the law that was controlling was the Smutis and the Sutis. And one such text is Manusmuti. Many of those portions may not be practically applicable today in view of our constitutional provisions, where some of them would run contrary to that. ಬಟ್ ಯು ಕೆನ್ ನಾಟ್ ಡಿಸ್ಕಾರ್ಡ್ ಬಿಕಾಸ್ ದಟ್ ಇಸ್ ದಟ್ ಹೆಲ್ಡ್ ಫೀಲ್ಡ್ ಬಿಫೋರ್ ಯುವರ್ ಕಾನ್ಸ್ಟಿಟ್ಯೂಷನ್ ಕೇಮ್ ಉಂಟು ಪಿಕ್ಚರ್ ಆರ್ ಬಿಫೋರ್ ದಿ ಮೊಘಲ್ಸ್ ಅಂಡ್ ಅದರ್ಸ್ ಕೇಮ್ ಇಂಟು ಇನ್ವೇಡರ್ಸ್ ಸೊ ಅಟ್ ಪಾಯಿಂಟ್ ಆಫ್ ಟೈಮ್ ಏನಿತ್ತು ಅಂತ ಆಸ್ ಎ ಸ್ಟೂಡೆಂಟ್ ಆಫ್ ಲಾ ನೋಡಿದ್ರೆ ಈ ದೇಶದಲ್ಲಿ ಅತ್ಯಂತವಾಗಿರ್ತಕ್ಕಂಥ ನಾಗರಿಕತೆ ಇತ್ತು ಸಿವಿಲೈಸೇಷನ್ ಇತ್ತು ಬೇರೆ ಕಡೆಯಿಂದ ಜನ ಬರೋರು ನೋಡೋರೆಲ್ಲ ಬಹಳ ದೂರ ಹೋಗಬೇಡಿ ನೀವು ನಳಂದ ಯೂನಿವರ್ಸಿಟಿಗೆ ಜನ ಇವತ್ತು ನಾವು ಟೆಕ್ಸಾಸ್ಗೆ ಹೆಂಗ ಹೋಗ್ತಿವಿ ಹಂಗ್ ಬರ್ತಾ ಇದ್ರು ಆಕ್ಸ್ಫೋರ್ಡ್ ಕೇಂಬ್ರಿಡ್ಜ್ಗೆ ಬೇರೆ ಬೇರೆ ದೇಶಗಳಿಂದ ಬಂದಂಗೆ ನಮ್ಮಲ್ಲಿ ನಳಂದ ಯೂನಿವರ್ಸಿಟಿಗೆ ಬರ್ತಾ ಇದ್ರು ತುಂಬಾ ದೂರ ಬೇಡ ಕಲ್ಬುರ್ಗಿನಲ್ಲಿ ಬಳಕೇಡ ಅಂತ ಒಂದು ಜಾಗ ಇದೆ ಅಲ್ಲಿಗೆ ಬರ್ತಾ ಇದ್ರು ಜನ ಓದೋದಿಕ್ಕೆ ಸೊ ಕರ್ನಾಟಕ ಅವಾಗು ಫೇಮಸ್ ಆಗಿತ್ತು ಫರ್ನಿಂದ ಬರೋರು ಇಲ್ಲಿ ಓದೋದಿಕ್ಕೆ ಅಂತ ಒಳ್ಳೆ ಒಂದು ಅವಕಾಶಗಳಿತ್ತು ವಿಪುಲವಾದ ಅವಕಾಶಗಳಿತ್ತು ಜ್ಞಾನಾರ್ಜನೆಗೆ ಅಂತಹ ಸಂದರ್ಭಗಳಲ್ಲಿ ಇಲ್ಲಿ ಏನ್ ಕಾನೂನು ಇತ್ತು ಅಂತ ನೋಡ್ಬೇಕಾಗಿ ಬಂದ್ರೆ ಮನುಸ್ಮೃತಿ ವಾಸ್ ದೇರ್ ಆಸ್ ಎ ಸ್ಟೂಡೆಂಟ್ ಆಫ್ ಲೈಫ್ ಸಂಬಡಿ ವಿಸಿಟ್ಸ್ ಮನುಸ್ಮೃತಿ ಯು ವುಡ್ ಫೈನ್ ನಾಟ್ ಓನ್ಲಿ ಕ್ರೈಮ್ ಈಸ್ ಡಿಫೈನ್ಡ್ ಬಟ್ ಇಟ್ ಈಸ್ ಆಲ್ಸೋ ಕ್ಲಾಸಿಫೈಡ್ ಇಂಟು ಟೂ ಆಸ್ಪೆಕ್ಟ್ಸ್ ಬಹಳ ಚೆನ್ನಾಗಿ ವರ್ಗೀಕರಣ ಮಾಡಿಬಿಟ್ಟ ಅಪರಾಧ ಅಂದ್ರೆ ಏನು ಅಂತ ವಿಶ್ಲೇಷಣೆ ಮಾಡೋದ್ರ ಜೊತೆಗೆ ಎರಡು ವರ್ಗೀಕರಣ ಮಾಡ್ಬಿಟ್ಟು ದಟ್ ಇದು ದಿ ದ್ ದಿ ಡ್ರೀಮ್ ಒನ್ ಶುಡ್ ಹ್ಯಾವ್ನು ವೇರ್ ದಿ ಲಾ ಅಂಡ್ ಆರ್ಡರ್ टी आर इन दट इस दट कैन ट्री दट कैन डेवलप दट कैन हे नि आस मीटर बे नोट